ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಶಾಂತ್. ಇಂದು ಸಂಜೆ ನನ್ನ ಪ್ರಿಯವಾದ ಚಿಕ್ಕಮ್ಮ ಊಟಕ್ಕೆ ಬನ್ನ ಎಂದು ಕರೆದಿದ್ದರು. ಕೆಲಸ ಮುಗಿಸಿ ಅವರ ಮನೆಗೆ ಹೋಗುತ್ತಿದ್ದಾಗಲೇ ಮನಸ್ಸಿನಲ್ಲಿ ಒಂದು ವಿಶಿಷ್ಟವಾದ ಉತ್ಸಾಹ. ಅವರ ಮನೆಗೆ ಹೋದ ಕೂಡಲೇ ಬಿರಿಯಾನಿಯ ಸುಗಂಧವೇ ಮನದಲ್ಲಿ ಹಬ್ಬದ ಸಂಭ್ರಮ ತಂದಿತು. ಚಿಕ್ಕಮ್ಮ ಮನೆಯ ಬಾಗಿಲಲ್ಲಿ ನಗುತ್ತಾ, "ಅಯ್ಯೋ, ಸುಶಾಂತ್ ಬಂದ್ವಾ? ಇವತ್ತು ನಿನಗಿಷ್ಟವಾಗೋ ಬಿರಿಯಾನಿ ಮಾಡಿದ್ದೀನಿ ಮಗ" ಎಂದು ಹೇಳಿದಾಗ ಆ ಮಾತಿನಲ್ಲೇ ಇರುವ ಮಮತೆ ಮನಸ್ಸಿಗೆ ಹತ್ತಿರವಾಯಿತು. ಟೇಬಲ್ ಮೇಲೆ ಬಿಸಿ ಬಿಸಿ ಬಿರಿಯಾನಿ, ರಾಯ್ತು, ಪಾಪಡ್ ಎಲ್ಲವೂ ಸಿದ್ಧವಾಗಿತ್ತು. ನಾನೇ ಮೊದಲ ತುಂಡು ತಿಂದ ತಕ್ಷಣ ಮಸಾಲೆಯ ಪರಿಮಳ, ಸಿಹಿಯಾದ ಸ್ವಾದ ಎಲ್ಲವೂ ಮನೆಯ ನೆನಪುಗಳನ್ನು ತಂದುಕೊಟ್ಟವು. ಚಿಕ್ಕಮ್ಮ ನನ್ನನ್ನು ನೋಡಿ ಹೆಮ್ಮೆಯಿಂದ ನಗುತ್ತಾ, "ಮಗ, ನಿಧಾನ ಕಣೋ, ಬೇಗ ಬೇಗ ತಿನ್ಬೇಡ, ಬೇಕಾದ್ರೆ ರಾತ್ರಿ ಕೂಡ ಬಡಿಸ್ತೀನಿ" ಎಂದು ನಗುತ್ತ ಹೇಳಿದರು. ಅವರ ಮಗಳು ಎಲ್ಲರೂ ಕೂಡ ನನ್ನ ಜೊತೆ ಮಾತನಾಡುತ್ತಾ ಊಟ ಮಾಡುತ್ತಿದ್ದರು. ಮನೆಯಲ್ಲಿ ನಗುವಿನ ಚಿಲಿಪಿಲಿ ಶಬ್ದ ತುಂಬಿತ್ತು. ಊಟ ಮುಗಿದ ನಂತರ ನಾವು ಮೂವರು ಹಾಲ್ನಲ್ಲಿ ಕುಳಿತು ಮಾತನಾಡುತ್ತಾ ಕಾಲ ಕಳೆಯುತ್ತಿದ್ದೆವು. ಹಳೆಯ ನೆನಪುಗಳು, ಎಲ್ಲರ ಶಾಲೆಯ ಹಾಸ್ಯ, ಚಿಕ್ಕಮ್ಮನ ಜೋಕುಗಳು, ಪ್ರತಿ ಮಾತಿನಲ್ಲೂ ಮನೆಯ ಒಲವು. ಸ್ವಲ್ಪ ಸಮಯದ ನಂತರ ಎಲ್ಲರೂ, "ಅನ್ನ, ಗೇಮ್ ಆಡ್ತೀರಾ? ನಾನು ಹೊಸ ಲೆವೆಲ್ ಗೆದ್ದಿದ್ದೀನಿ" ಎಂದು ಮೊಬೈಲ್ ತೆಗೆದುಕೊಂಡು ಬಂದರು. ನಾನು "ಅಯ್ಯೋ, ತೋರಿಸು ನೋಡೋಣ" ಎಂದು ಹೇಳಿದಾಗ ಅವಳು ಸಂತೋಷದಿಂದ ಗೇಮ್ ಕೊಡುತ್ತಿದ್ದಳು. ನಾವು ಇಬ್ಬರೂ ಗೇಮ್ ಆಡುತ್ತಾ ಒಮ್ಮೆ ನಾನು ಗೆದ್ದು, ಮತ್ತೊಮ್ಮೆ ಅವಳು ಗೆದ್ದು ನಗುತ್ತಾ ಕುಳಿತಿದ್ದೆವು. ಚಿಕ್ಕಮ್ಮ ದೂರದಿಂದ ನೋಡಿ, "ಈ ಇಬ್ಬರೂ ಚಿಕ್ಕ ಮಕ್ಕಳಂತೆ ಆಟವಾಡ್ತಿದ್ದಾರೆ ನೋಡಿ" ಎಂದು ನಗುತ್ತಿದ್ದರು. ಹೀಗೆ ಸಮಯ ಹೇಗೆ ಹೋಯಿತು ಎಂಬುದೇ ಗೊತ್ತಾಗಲಿಲ್ಲ. ರಾತ್ರಿ ನಿಧಾನವಾಗಿ ಗಾಢವಾಗುತ್ತಿದ್ದಂತೆ ನಾನು ಹೊರಡೋಣ ಎಂದು ಎದ್ದೆ. ಆದರೆ ಚಿಕ್ಕಮ್ಮ, "ಇದು ಎಷ್ಟು ರಾತ್ರಿ, ಏನ್ ತುರ್ತು? ಇಲ್ಲಿಯೇ ಇದ್ದು ಹೋಗು ಮಗ, ನಮ್ಮ ಮನೆಯಲ್ಲಿ ಇರುವ ಜಾಗ ನಿನ್ನಿಗೆ" ಎಂದು ತುಂಬಾ ಅಪ್ಪಣೆ ಮಾತಿನಲ್ಲಿ ಹೇಳಿದರು. ಅವರ ಮಾತಿಗೆ ಮನಸ್ಸು ಒಲಿದು ನಾನು "ಸರಿ ಚಿಕ್ಕಮ್ಮ, ನಾನು ಇಲ್ಲೇ ಮಲಗುತ್ತೇನೆ" ಎಂದು ಒಪ್ಪಿಕೊಂಡೆ. ಎಲ್ಲರೂ ತಕ್ಷಣ ಮಲಗಲು ಹಾಸಿಗೆ, ಚೀಲ, ತಲೆಯ ಕೋಟೆ ಎಲ್ಲವನ್ನೂ ಸಿದ್ಧಪಡಿಸಿದರು. ಹಾಲ್ನಲ್ಲಿ ಮೃದುವಾದ ಹಳದಿ ಬೆಳಕು, ಹೊರಗೆ ಸುರಿಯುತ್ತಿದ್ದ ಮಳೆಯ ಮಧುರ ಶಬ್ದ, ಅದೆಲ್ಲ ಮನಸ್ಸನ್ನು ಶಾಂತಗೊಳಿಸಿತು. ನಾನು ಹಾಸಿಗೆಯ ಮೇಲೆ ಮಲಗುತ್ತಿದ್ದಾಗ ಚಿಕ್ಕಮ್ಮ ಹತ್ತಿರ ಬಂದು, ಮಗ, ನೀನು ಹಣ್ಣು ತಿನ್ನೋಕಾಗ್ಲಿಲ್ಲ ಅಲ್ವಾ ಎಂದು ಕಾಳಜಿಯಿಂದ ಕೇಳಿದರು. ನನ್ನ ಬಳಿಯೇ ಇದ್ದ ಬಾಳೆಹಣ್ಣು ಅವರನ್ನು ನೋಡಿ ನುಡಿಮುತ್ತಾಗಿ ನಗುತ್ತಾ ನೀಡಿದೆ. ಚಿಕ್ಕಮ್ಮ ಆ ಬಾಳೆಹಣ್ಣನ್ನು ತೆಗೆದುಕೊಂಡು ನನಗೆ ನಗುತ್ತ, ಮೊಹೋ, ಧನ್ಯವಾದ ಮಗ ಎಂದರು. ನಂತರ ತಮ್ಮ ಬಳಿ ಇದ್ದ ಸಣ್ಣ ತೋತೆಪುರಿಯನ್ನು ತೆಗೆದು, ಇದನ್ನು ಸ್ವಲ್ಪ ಸವಿದು ಮಲಗು ಎಂದು ಮೃದುವಾಗಿ ನನಗೆ ನೀಡಿದರು. ನಾವು ಇಬ್ಬರೂ ಆ ಕ್ಷಣದಲ್ಲಿ ಹಣ್ಣು ಹಂಚಿಕೊಂಡು ಸ್ವಲ್ಪ ಮಾತು, ಸ್ವಲ್ಪ ನಗು ಹಂಚಿಕೊಂಡದ್ದು ಮನಸ್ಸಿಗೆ ಒಂದು ಅಪಾರವಾದ ನೆಮ್ಮದಿ ತಂದಿತು. ಸ್ವಲ್ಪ ಹೊತ್ತು ಚಿಕ್ಕಮ್ಮ ನನ್ನ ಬಾಲ್ಯದ ಘಟನೆಗಳನ್ನು, ನಾನು ಚಿಕ್ಕವಿದ್ದಾಗ ಅವರಿಗೆ ತೊಂದರೆ ಕೊಟ್ಟ ವಿಚಾರಗಳನ್ನು ನಗುತ್ತಾ ನೆನಪಿಸಿದರು. ಎಲ್ಲರೂ ತಮ್ಮ ದಿನದ ಘಟನೆಗಳನ್ನು ಹಂಚಿಕೊಂಡರು. ಹೀಗೆ ಮನೆಯ ಒಡನಾಟದಲ್ಲಿ ಸಮಯವೇ ನಿಂತಂತೆ ಅನ್ನಿಸಿತು. ಆ ಮಳೆಬಿಲ್ಲುಗಳ ಶಬ್ದ, ಮನೆಯ ಮೌನ ಮತ್ತು ಚಿಕ್ಕಮ್ಮೆಯೆಲ್ಲರ ಒಲವು ಇವೆಲ್ಲವೂ ಸೇರಿ ಆ ರಾತ್ರಿ ತುಂಬಾ ಸುಂದರವಾಗಿಸಿತು. ನಾನು ಕಣ್ಣುಗಳನ್ನು ಮುಚ್ಚಿದಾಗ ಒಂದಿಷ್ಟು ನೆಮ್ಮದಿ, ಒಂದಿಷ್ಟು ಸಂತೋಷ ಮನಸ್ಸಿನಲ್ಲಿ ತುಂಬಿತು. ಕುಟುಂಬ ಅಂದ್ರೆ ಹೀಗೆ ಸಾಮಾನ್ಯ ಕ್ಷಣಗಳಲ್ಲಿ ಸಿಗುವ ಅನನ್ಯ ಮೌಲ್ಯ. ಹೀಗೆ ಆ ದಿನ ಚಿಕ್ಕಮ್ಮ ಮನೆಯಲ್ಲಿ ಕಳೆದ ಪ್ರತಿಯೊಂದು ಕ್ಷಣವೂ ಚಿನ್ನದ ನೆನಪಾಗಿ ಉಳಿಯಿತು. ಇಲ್ಲಿಗೆ ಕಥೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.